ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಕತ್ತೀವಿ ಅಂತಂದ್ರೆ ವೆಜಿಟೇಬಲ್ ಬಜ್ಜಿ ಮಾಡಕತ್ತೀವಿ. ವೆಜಿಟೇಬಲ್ ಬಜ್ಜಿಗೆ ನಾವು ವೆಜಿಟೇಬಲ್ ಇಲ್ಲಾರ್ದ ಹೆಂಗಾಗುತ್ತೆ ಅಲ್ವಾ? ಇಲ್ಲಿ ನಾವು ಒಂದು ಬೌಲ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ. ಹಾಗೆ ಖಾರ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಕೈತಿ, ನೋಡ್ಕೊಂಡು ಹಾಕಬೇಕು. ಆಮೇಲೆ ಅಜ್ವಾಯಿನ ಕೈಯಿಂದ ಸ್ಮ್ಯಾಶ್ ಮಾಡಿ ಹಾಕಬೇಕಾಕೈತಿ. ಆಮೇಲೆ ನೀರು ನಮ್ಗೆ ಎಷ್ಟು ಬೇಕಾಕೈತಿ ಅಷ್ಟು ನೋಡ್ಕೊಂಡು ಹಾಕಬೇಕು, ಜಾಸ್ತಿ ಅಲ್ಲ ಕಡಿಮೆ ಅಲ್ಲ, ಆ ರೀತಿ ಹಾಕಬೇಕಾಕೈತಿ. ನೋಡಿರಿ ಹೆಂಗೆ ನಾ ಕೈಯಿಂದ ಕಲ್ಸತ್ತೀನಿ ಅದೇ ರೀತಿಯಿಂದ ಮಾಡ್ಬೋದು. ಆಮೇಲೆ ಸ್ಪೂನಿಂದ ಈ ಥರ ಮಾಡಿ ಗೊತ್ತಾಗುತ್ತೆ ಸ್ಪೂನಿಂದ ಮಾಡಿದರೆ. ಆಮೇಲೆ ಇಲ್ಲಿ ವೆಜಿಟೇಬಲ್ ಬೇಕಾಗುತ್ತೆ. ವೆಜಿಟೇಬಲ್ಗೆ ಸಬ್ಬಸಿಗೆ ಸೊಪ್ಪು, ಪಾಲಕ್ಕು, ಉಳ್ಳಾಗಡ್ಡಿ, ಕರ್ಬೇವಿನ ಕೊತ್ತಂಬರಿ, ಆಮೇಲೆ ಮೆಣಸಿನ್ಕಾಯಿ, ಆಲೂಗಡ್ಡೆ, ಆಮೇಲೆ ಹುಂಚಿಕ್ಕು. ಇವನ್ನೆಲ್ಲ ಯಾಕೆ ಅಂತ ಕೇಳ್ತೀರಾ? ಯಾಕೆ ಅಂದರೆ ಬಜ್ಜಿ ಮಾಡಲಿಕ್ಕೆ. ಇಲ್ಲಿ ನಾವು ಎಣ್ಣೆ ಕಾಯಕ್ಕಿಟ್ಟ ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಡೀಪ್ ಫ್ರೈ ಆಗೋ ಥರ ಮಾಡಬೇಕಾಕೈತಿ. ಆಮೇಲೆ ಹುಂಚಿಕ್ಕನ್ನ ತೊಗೊಂಡು ಇದ್ರೊಳಗೆ ಈ ರೀತಿ ಮಾಡಿ ನಾವು ಎಣ್ಣೆಯೊಳಗೆ ಬಿಡಬೇಕಾಕೈತಿ. ನೋಡಿರಿ ಸಬ್ಬಸ್ಗಿ ತೊಗೊಂಡೀನಿ. ಈ ರೀತಿ ಇವನ್ನೆಲ್ಲ ಮಾಡಿದರೆ ಹುಡುಗರಿಗೂ ಇಷ್ಟ ಆಕೈತಿ, ಅವರಿಗೆ ಗೊತ್ತೂ ಆಗೋದಿಲ್ಲ ಇದೆಲ್ಲ ಐತಂತ. ಅವ್ರು ತಿನ್ನಂಗಿಲ್ಲ ಅನ್ನೋ ಸಂಬಂಧ ನಾವು ಈ ರೀತಿ ಮಾಡಬೇಕಾಕೈತಿ. ಅವಾಗ ಸುಮ್ಮನೆ ತಿಂದ ತಿಂತಾರೆ ಅವರು. ಈಗಿನ ಕಾಲದಾಗಂತೂ ಎಲ್ಲ ಹುಡುಗರು ಪಿಜ್ಜಾ, ಬರ್ಗರ ಅದು ಇದು ಅಂತಲೇ ಇರ್ತಾರೆ. ಈ ರೀತಿ ವೆಜಿಟೇಬಲ್ ತಿನ್ನಂಗಿಲ್ಲ ಅನ್ನೋ ಸಂಬಂಧಾಗಿ ನಾವು ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ನೋಡಿರಿ, ಟ್ರೈ ಮಾಡಿರಿ ನೀವು ಮನೆಯಲ್ಲಿ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಮಾಡಬೇಕು ಅಂತಲೇ ಅನಿಸುತ್ತೆ. ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಕೇಳ್ತೀನಿ. Thank you.